ಕೋಪದಿಂದ ಈ ರೀತಿ ನಾನು ಮಾತನಾಡಿದ್ದೆ ಎಂದು ಚಳ್ಳಕೆರೆ ನಗರದಲ್ಲಿ ಪೃತ್ವಿರಾಜ್ ಹೇಳಿಕೆ ನೀಡಿದ್ದಾನೆ. ಇನ್ನು ಕಳೆದ ಮೂರ್ನಾಲ್ಕು ದಿನಗಳ ಹಿಂದಷ್ಟೇ ಪೊಲೀಸರ ವಿರುದ್ಧ ವಾಗ್ದಾಳಿ ನಡೆಸಿದ್ದ ಪೃತ್ವಿರಾಜ್, ನನಗೆ ನ್ಯಾಯ ಸಿಗದಿದ್ದರೆ ಟೆರರಿಸ್ಟ್ ಆಗುತ್ತೇನೆ, ಬ್ಲಾಸ್ಟ್ ಮಾಡುತ್ತೇನೆ ಎಂದು ಇನ್ಸ್ಟಾಗ್ರಾಂ ಮೂಲಕ ವೀಡಿಯೋ ಹರಿಬಿಟ್ಟಿದ್ದನು. ಈ ಕುರಿತು ಬುಧವಾರ ಬೆಳಗ್ಗೆ 9 ಗಂಟೆಗೆ ಚಳ್ಳಕೆರೆ ನಗರದಲ್ಲಿ ಸ್ಪಷ್ಟನೆ ನೀಡಿದ ಪೃತ್ವಿರಾಜ್ ಮಾತನಾಡಿದ್ದು, ಮೊನ್ನೆ ಹಾಕಿದ್ದ ವೀಡಿಯೋ ಪೊಲೀಸರ ಮೇಲಿನ ಕೋಪದಲ್ಲಿ ಮಾತನಾಡಿದ್ದೆ. ತಹಶೀಲ್ದಾರ್ ಬಳಿ ಹೋಗಿ ಈ ಬಗ್ಗೆ ತಪ್ಪಾಗಿದ್ದು ಈ ರೀತಿ ಮಾಡುವ ಉದ್ದೇಶ ನನಗಿಲ್ಲ. ಅದರೆಲ್ಲದರ ಕುರಿತು ತಪ್ಪು ಪತ್ರ ಬರೆದುಕೊಟ್ಟು ಬಂದಿದ್ದೇನೆ. ಇನ್ನು ಪೊಲೀಸರು ಮುಂದಿನ ತನಿಖೆ ನಡೆಸುತ್ತಿದ್ದಾರೆ. ಇನ್ನು ನ್ಯಾಯ ಕೇಳಲು ಹೋಗಿದ್ದು ಪೊಲೀಸರು ಸ್ಪಂದಿಸದೇ ಇದ್ದದ್ದಕ್ಕೆ ಈ ರೀತಿ ನಾನು ಮಾತನಾಡಿದ್ದೆ. ಇನ್ನು ನನ್ನ ತಾಯಿ ಎದುರಿಗೆ ಹೊಡೆದಿದ್ದು, ನನ್ನ ತಾಯಿ ಕಣ್ಣೀರು ಹಾಕಿದ್ದು ಅದನ್ನು ನೋಡಲು ಆಗಲಿಲ್ಲ. ಆ ಸಿಟ್ಟಿನಿಂದ ಈ ರೀತಿ ಮಾತನಾಡಿದ್ದೆ. ಇನ್ನು 107 ಕೇಸ್ ಹಾಕಿದ್ದು ಕೋರ್ಟ್ಗೆ ಕರೆದರೆ ಹೋಗುತ್ತೇನೆ ಎಂದು ಪೃತ್ವಿರಾಜ್ ಹೇಳಿಕೆ ನೀಡಿದ್ದಾನೆ.
ನನಗೆ ಮೊನ್ನೆ ಆಗಿದ್ದೆಲ್ಲ ವೀಡಿಯೋ ಎಲ್ಲ ಎಲ್ಲರೂ ನೋಡಿದ್ದೀರಾ. ಅದೆಲ್ಲ ನಾನು ಕೋಪದಲ್ಲಿ ಮಾಡಿದ್ದಿದ್ದು. ಅದು ಇದು ಬ್ಲಾಸ್ಟ್ ಮಾಡ್ತೀನಿ ಅದು ಇದು ಅಂತೇಳಿ ಪೊಲೀಸರ ಮೇಲೆ ಕೋಪದಿಂದ ಆ ವಿಡಿಯೋ ಮಾಡಿದ್ದಿದ್ದು. ಈಗ ಹೋಗ್ಬಿಟ್ಟು ತಹಸೀಲ್ದಾರ್ ಹತ್ರ ಅದು ಎಲ್ಲದಕ್ಕೂ ನನ್ನ ತಪ್ಪಾಗಿದೆ ನನ್ನ ಕಡೆಯಿಂದ. ಆ ಥರ ಮಾಡೋ ಉದ್ದೇಶ ನನಗೆ ಈಗೂ ಇರಲಿಲ್ಲ, ಮುಂದೆನೂ ಇಲ್ಲ. ಅದಕ್ಕೋಸ್ಕರನೇ ಅದೆಲ್ಲ ಅಪಾಲಜಿ ಬರ್ಕೊಟ್ಟು ಸೈನ್ ಮಾಡಿ ಬಂದಿದ್ದೀನಿ. ಈಗ ಅವರು ಮುಂದಿನ ಆ್ಯಕ್ಷನ್ನು ಅವರು ಪೊಲೀಸ್ ಇದ್ರ ಡಿಪಾರ್ಟ್ಮೆಂಟ್ ಮೇಲೆ ಏನೇನು ತಗೋಬೇಕೋ ಅದು ತಗೋತೀವಿ ಅಂತ ಹೇಳ್ಬಿಟ್ಟು ಕಳಿಸಿದ್ದಾರೆ. ಅದೇ ಅವರು ಈ ಥರ ನನಗೆ ನ್ಯಾಯ ಕೊಟ್ಟು ನ್ಯಾಯ ಕೇಳೋಕೆ ಹೋದರೆ ಹೊಡೆದ್ರಲ್ಲ, ಆ ಕೋಪದಿಂದ, ಅದು ನಮ್ಮ ತಾಯಿ ಎದುರಿಗೆ ಹೊಡೆದ್ರಲ್ಲ, ಮತ್ತೆ ಅವ್ರು ಅಲ್ಲಿ ಕಣ್ಣೀರು ಹಾಕೋದು, ನಮ್ಮ ತಾಯಿ ಕಣ್ಣೀರು ನೋಡೋಕಂದ್ರೆ ನನಗೆ ಆಗೋದಿಲ್ಲ ಮೊದಲೇ. ಅದು ಮತ್ತೆ ಅವ್ರು ನನ್ನ ಎದುರಿಗೆ ಅವ್ರ ಎದುರಿಗೆ ಅವ್ರ ಮಗನ್ಗೆ ಹೊಡೆದ್ರಲ್ಲ, ಆ ಕಣ್ಣೀರು ಆ ಸಿಟ್ಟಲ್ಲಿಂದ ಮಾಡಿದ್ದಷ್ಟೇ, ಬೇರೆ ಏನು ಉದ್ದೇಶ ಇಲ್ಲ. ಆ ಮಾಡೋ ಉದ್ದೇಶನೂ ಇವತ್ತು ಅವತ್ತೂ ಇಲ್ಲ, ಇವತ್ತೂ ಇಲ್ಲ, ಮುಂದೆನೂ ಇರೋದಿಲ್ಲ. ಈಗ ನನಗೆ ಯಾರ್ದು ಬ್ಯಾಕ್ಗ್ರೌಂಡ್ ಇಲ್ಲ. ನನಗೆ ಯಾವ ಅವರು ನಮ್ಮ ಮಾವ ಇವರು, ನಮ್ಮಪ್ಪ ನಮ್ಮ ತಾತ ಇವರು ಅನ್ನೋ ಬ್ಯಾಕ್ಗ್ರೌಂಡ್ ಯಾರೂ ಇಲ್ಲ. ದುಡ್ಡಿನ ಪವರ್ ಅಂತೂ ಇಲ್ಲವೇ ಇಲ್ಲ. ನಾನು ಕಲ್ತಿರೋದು ಒಂದೇ, ನನಗೆ ನನ್ನ ಕೆಲಸ ಒಂದೇ ನಾನು ಕಲ್ತಿರೋದು. ಸೊ ಆ ಕೆಲಸ ಇವಾಗ ಅದರಿಂದಲೇ ಆ ಥರ ಹೇಳಿದ್ದೆ ಅಷ್ಟೇ. ನಾನು ಮಾಡಿದ್ದು ಎಲೆಕ್ಟ್ರಿಕಲ್ ಕೆಲಸ. ಎಲೆಕ್ಟ್ರಿಕಲ್ ಮಾಡಿರೋದ್ರಿಂದ ಸೊ ನನಗೆ ಅದೊಂದೇ ನನ್ಗೆ ಗೊತ್ತಿರೋದಲ್ವ, ಅದಕ್ಕೆ ಆ ಇದರಿಂದನೇ ಆ ಥರ ಹೇಳಿದೆ. ಈ ಥರ ಬಂದೇ ಇಲ್ಲ ಸರ್ ನನಗೆ. ಅವತ್ತು ಬಂದಿರಲಿಲ್ಲ, ಅವತ್ತು ಗೊತ್ತಿತ್ತು ನನಗೆ ಕೋಪದಲ್ಲೇ ಈ ಥರ ಮಾತಾಡ್ತಾ ಇರೋದು ನಾನು ಅಂತ ಹೇಳ್ಬಿಟ್ಟು ಅಂತೇಳಿ. ಈ ಥರ ಅವತ್ತು ಬಂದು ಮಾತಾಡಿದ್ದೀನಿ, ಹೌದು, ಮಾತಾಡಿಲ್ಲ ಅಂತ ಹೇಳೋಂಗಿಲ್ಲ, ಮಾತಾಡಿದ್ದೀನಿ. ಬಟ್ ಮಾಡೋ ಉದ್ದೇಶ ನನಗಿರಲಿಲ್ಲ, ಇವಾಗೂ ಇಲ್ಲ, ಮುಂದೆನೂ ಇರೋಲ್ಲ. ಅದೇ ಸರ್, ಅದೇ 107 ಏನೋ ಕೇಸ್ ಏನೋ ರಿಜಿಸ್ಟ್ರ್ ಮಾಡಿದ್ದಾರೆ. ಬಟ್ ಅದೇ ಅದು ಅಪಾಲಜಿ ಮಾಡಿಸ್ಕೊಂಡು ಸೈನ್ ಮಾಡಿದ್ದಾರೆ. ಆ ಕೋರ್ಟಿಗೆ ಏನೋ ಕರಿತೀವಿ ಅಂತ ಹೇಳಿದ್ದಾರೆ. ಅವಾಗ ಖಂಡಿತ ನಾನು ಅಟೆಂಡ್ ಮಾಡ್ತೀನಿ, ಮಿಸ್ ಮಾಡದೆ. 4-5 ದಿವಸದಿಂದ ಇಲ್ಲಿ ಚಳ್ಳಕೆರೆ ರಾಜಣ್ಣ DSP DYSP ಸಾಹೇಬರು ಕೌನ್ಸಿಲಿಂಗ್ ಮಾಡಿದ್ದಾರೆ. 4-5 ದಿವಸ ಅವ್ರು ನನ್ನ ಅವ್ರ ಜೊತೆಗೆ ಇಟ್ಕೊಂಡು ನನ್ನ ಅಬ್ಸರ್ವ್ ಮಾಡಿ ಅವರಿಂದನೇ ನನಗೆ ಅದು ಈ ಥರ ಎಲ್ಲ ಕ್ಲಿಯರ್. ಅವರು ನಾವು ಡಿಪಾರ್ಟ್ಮೆಂಟ್ ಮೇಲೆ ನಾವು ಕ್ರಮ ಏನು ತಗೋಬೇಕು ನಾವು ತಗೋತೀವಪ್ಪ, ಅದು ನೀನು ಮಾತಾಡಿದ್ದು ತಪ್ಪಲ್ವಾ ಅಂತ ಕೇಳಿದ್ರೆ, ಹೌದು ಸರ್ ತಪ್ಪ ನಾನು ಮಾತಾಡಿದ್ದು ಅಂತ ಹೇಳಿ ಇದು ಎಲ್ಲ ಸೈನೆಲ್ಲ ಮಾಡಿ ಬಂದಿದ್ದೀವಿ.